ಶಿಶು ಪಶುಗಳಲ್ಲಿ ಸಂಗೀತ ಕಲೆ ಇದೆ. Doctor Nitin Chandra Hattikal. Independent Sangram ನ್ಯೂಸ್ಗೆ ಸ್ವಾಗತ. ಶಿಶು ಪಶುಗಳಲ್ಲಿ ಸಂಗೀತ ಕಲೆ ಇದೆ. ನಮ್ಮ ಹಿರಿಯರು ಸಂಗೀತ ಸುಮಧುರ ಗೀತೆಗಳನ್ನ ಕೇಳಿದ್ರೆ ಮನಸ್ಸಿಗೆ ನೆಮ್ಮದಿ, ಶಾಂತಿ ಸಿಗುತ್ತದೆ. ಅದರಿಂದ ಆರೋಗ್ಯ ಸುಧಾರಣೆಗೆ ಸಾಧ್ಯವಿದೆ ಎಂದು ಕನ್ನಡ ಸಾಹಿತ್ಯ ಪರಿಷತ್ ಸರ್ವಾಧ್ಯಕ್ಷ ಡಾಕ್ಟರ್ ನಿತಿನ್ ಚಂದ್ರ ಹತ್ತಿಕಾಳ್ ಹೇಳಿದರು. ಅವರು ಗಾಂಧಿನಗರ ಈಶ್ವರ ದೇವಸ್ಥಾನದ ಆವರಣದಲ್ಲಿ ಆಯೋಜಿಸಿದ್ದ ಡಾಕ್ಟರ್ ರಾಜ್ಕುಮಾರ್ ಹಾಗೂ ಎಸ್ ಜಾನಕಿ ಅಮ್ಮನವರ ಜನ್ಮದಿನಾಚರಣೆ ಅಂಗವಾಗಿ ಸಂಗೀತ ಸಂಜೆ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಸ್ವರ ಮಾಧುರ್ಯ ಸಂಗೀತ ಮತ್ತು ಸಾಂಸ್ಕೃತಿಕ ವೇದಿಕೆಯ ಗೌರವಾಧ್ಯಕ್ಷ ಎಸ್ಎಂ ರೋನ್ ರವರು ಮಾತನಾಡಿ, ನಮ್ಮ ಅಚ್ಚುಮೆಚ್ಚಿನ ಡಾಕ್ಟರ್ ರಾಜ್ಕುಮಾರ್ ಸಿನಿಮಾಗಳನ್ನ ನೋಡಿ ಸಾವಿರಾರು ಜನ ಉತ್ತಮ ಸಮಾಜ ನಿರ್ಮಾಣಕ್ಕೆ ಸಹಕಾರಿಯಾಗಿದೆ ಎಂದು ಹೇಳಿದರು. ಸ್ವರ ಮಾಧುರ್ಯ ಸಂಗೀತ ಮತ್ತು ಸಾಂಸ್ಕೃತಿಕ ವೇದಿಕೆಯ ಅಧ್ಯಕ್ಷರಾದ ಎಂಸಿ ಎಲಿಗಾರ್ ಅವರು ಮಾತನಾಡಿ, ನಮ್ಮ ರಾಜ್ಯದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಹಾಗೂ ಎಸ್ ಜಾನಕಿರವರ ಹಾಡುಗಳನ್ನು ಕೇಳಿದ್ರೆ ಚಿಂತೆಗಳು ಮಾಯವಾಗಿ ನೆಮ್ಮದಿ ಶಾಂತಿ ನೆಲೆಸುವಂತಾಗಲಿ. ಈ ಕಾರ್ಯಕ್ರಮವು ಯಶಸ್ವಿಯಾಗಿ ಪ್ರದರ್ಶನ ಕಾಣುತ್ತಿರುವ ಸಂತೋಷ ತುಂಬಾ ಸಂತೋಷವಾಗಿದೆ ಎಂದರು. ಈ ಸಂದರ್ಭದಲ್ಲಿ ವಿದ್ಯಾಗಿರಿಯ ಪೊಲೀಸ್ ಅಧಿಕಾರಿ ಮನೋಹರ್ ಮಲಿಗೆವಾಡ್, ಎಂಜಿ ಕೋಟೂರ್ ಅನೇಕರು ಉಪಸ್ಥಿತರಿದ್ದರು. ಎಚ್ವಿ ದಾಸರ್ ಕಾರ್ಯಕ್ರಮವನ್ನು ನಿರೂಪಿಸಿದರು. ಸ್ವರ ಮಾಧುರ್ಯ ಸಂಗೀತ ಮತ್ತು ಸಾಂಸ್ಕೃತಿಕ ವೇದಿಕೆಯ ಪದಾಧಿಕಾರಿಗಳು ಹಾಗೂ ನೂರಾರು ಜನರು ಭಾಗವಹಿಸಿದ್ದರು.
ಕೆಲಸ ಮಾಡೋದ್ಬಿಟ್ಟು ಇಲ್ಲೊಂದು ಸಂಗೀತ ಕಚೇರಿಗೆ ಯಾಕೆ ಬಂದಾರ ಅಂತ ಹೇಳಿ. ಅವರು ವೈದ್ಯರಿದ್ರೂ ಸಹಿತ ಸಂಗೀತ ಪ್ರೇಮಿಯವರು. ಆಮೇಲೆ ಬಹುಶಃ ಅವರು ಸಾಕಷ್ಟು ತುರ್ತು ಚಿಕಿತ್ಸೆಗಳನ್ನು ಮಾಡಬಹುದು, ಎಂತೆಂಥ ಜಾಣರು ಇರ್ಬೋದು, ಇದ್ರೂ ಸಹಿತ ಕೊನೆಗೆ ಹೇಳ್ತಾರ ಎಲ್ಲ ಮಾಡಿದ್ದೀನಿ, ಕೊನೆಗೆ ದೇವರಿದ್ದಾನೆ ಅಂತ ಹೇಳ್ತಾರೆ ಹೊರತಾಗಿ ನಾನು ಮಾಡೇ ತೀರ್ತಂತ ಯಾರು ಪ್ರಾಮಿಸ್ ಮಾಡಂಗಿಲ್ಲ. ಆದರೂ ಸಹಿತ ಅವರು ವೈದ್ಯರು ಇರೋದ್ರಿಂದ ನಾನು ಸ್ವಲ್ಪ ಓದಿ ತಿಳ್ಕೊಂಡಿದ್ದು ಒಂದು ಕೆಲವೊಂದು ಮಾತು ಹೇಳ್ತೀನಿ. ಈ ಸಂಗೀತ ಅನ್ನೋದು ಹೆಂಗೈತೆ ಅಂತಂದ್ರೆ, ಶರೀರದಲ್ಲಿ ವಿವಿಧ ಬಗೆಯ ಹಾರ್ಮೋನ್ಗಳು ಉತ್ಪನ್ನ ಆಗ್ತವೆ. ಆ ಥರ ಈ ಸಂಗೀತವನ್ನು ಕೇಳೋದ್ರಿಂದ ಸಹಿತ ಶರೀರದಲ್ಲಿ ಕೆಲವೊಂದು ಹಾರ್ಮೋನ್ಗಳು ಉತ್ಪತ್ತಿ ಆಗ್ತವೆ. ಅದರಿಂದ ಏನಾಗ್ತದಂದ್ರೆ ಮನುಷ್ಯನ ಆತಂಕ ದೂರ ಆಗ್ತದೆ, ಭಯ ದೂರ ಆಗ್ತದೆ, ರಕ್ತ ಒತ್ತಡ ಕಡಿಮೆ ಆಗ್ತದೆ, ನಿಮ್ದು ಪಲ್ಸ್ ರೇಟ್ ಸಹಿತ ಕಡಿಮೆ ಆಗ್ತಕ್ಕಂಥದ್ದನ್ನ ವಿಜ್ಞಾನ ಹೇಳ್ತಾ ಇದೆ. ಇದು ಅವ್ರಿಗೆ ಬಹುಶಃ ಡಾಕ್ಟರ್ ಗೊತ್ತೈತೆ. ಹಿಂಗಾಗಿ ಕೆಲವೊಂದು ನಿಮ್ಗೆ ಹೇಳ್ತಿರ್ತಾರೆ ಏನಂದ್ರೆ, ಭಾಳ ಬ್ಯಾಸರ ಅಂತಂದ್ರೆ ಸಂಗೀತ ಕೇಳ್ರಿ ಅಂತ ಹೇಳ್ತಾರೆ. ಸಂಗೀತ ಕೇಳೋದ್ರಿಂದ ಮನಸ್ಸು ಸಮಾಧಾನ ಆಗಿ ನಿಮ್ಮ ಗಮನ ಒಂದೇ ಕಡೆ ಕೇಂದ್ರೀಕೃತ ಆಗ್ತದೆ, ಈ ಬೇರೆ ಬೇರೆ ವಿಚಾರಗಳು ಬರೋದಿಲ್ಲ. ಆ ಒಂದು ದೃಷ್ಟಿಯಿಂದ ಅವರು ಬಹುಶಃ ಅದರ ಅರ್ಥ ಆಗಿದ್ದಕ್ಕೆ ಅವರು ಈ ಒಂದು ವೇದಿಕೆಗೆ ಅವರು ಅತಿಥಿಗಳಾಗಿ ಬರ್ಲಿಕ್ಕೆ ಒಪ್ಪಿದಾರೆ ಅಂತಕ್ಕಂಥದ್ದು ನನ್ನ ಮಾತು. ಈ ಸಂಗೀತದಿಂದ ಇನ್ನೂ ನಿಮ್ಗೆ ಇನ್ನೂ ಹೇಳ್ತೀನಿ ಏನಂತಂದ್ರೆ, ಈಗ ನೋಡ್ರಿ, ವಯಸ್ಸಾದವರು ಒಳ್ಳೆಯ ಮ್ಯೂಸಿಕ್ ಅನ್ನ ಆಲಿಸುವಂತ ಮಕ್ಕೊಂತಾರೆ, ಬರೀ ಸಮಾಧಾನ ಮ್ಯೂಸಿಕ್, ಕ್ಲಾಸಿಕಲ್ ಮ್ಯೂಸಿಕ್ ಕೇಳ್ತಾರೆ, ಅವ್ರಿಗೆ ಅದು ಇಷ್ಟ ಆಗ್ತದೆ. ಹುಡುಗರಿಗೆ ಅದು ಇಷ್ಟ ಆಗೋದಿಲ್ಲ. ಅವ್ರಿಗೆ ಒಳ್ಳೆ ಬೀಟ್ಸ್ ಬೇಕು. ಒಳ್ಳೆ ಬೀಟ್ಸ್ ಇದ್ರೆ ಸುಮ್ಮ ಕುಂತವ್ರ ಕೈ ಸಹಿತ ಡ್ಯಾನ್ಸ್ ಮಾಡ್ಬೇಕಂತ ಮನಸ್ಸು ಬರ್ತದೆ. ಅಂದ್ರೆ ಅದ ಸಂಗೀತದೊಂದು ಹೆಂಗ ನಮ್ಮನ್ನು ಹುರಿದುಂಬಿಸ್ತಾ ಅನ್ನೋದಕ್ಕೊಂದು ಉದಾಹರಣೆ. ಆ
ಸ್ವರ್ಗೀಯ ಡಾಕ್ಟರ್ ರಾಜ್ಕುಮಾರ್ ಅವರನ್ನು ಕೂಡ ಇಲ್ಲಿ ಮೊದಲು ನೆನೆಯುತ್ತಾ, ಅದೇ ರೀತಿ ಜಾನಕಿ ಅಮ್ಮನವರನ್ನು ಇಲ್ಲಿ ನೆನೆಯುತ್ತಾ, ಇಂದು ಸ್ವರ ಮಾಧುರ್ಯ ಸಂಗೀತ ಮತ್ತು ಸಾಂಸ್ಕೃತಿಕ ವೇದಿಕೆ ಧಾರವಾಡ ಇವರ ವತಿಯಿಂದ ಡಾಕ್ಟರ್ ರಾಜ್ಕುಮಾರ್ ಅವರ ಸ್ಮರಣಾರ್ಥ ಅವರ ಜನ್ಮದಿನದ ಪ್ರಯುಕ್ತ, ಹಾಗೆ ಎಸ್ ಜಾನಕಿಯವರ ಜನ್ಮದಿನದ ಪ್ರಯುಕ್ತ ಇಲ್ಲಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ ಅಂಥೇಳಿ ನಾವು ಅನೇಕ ಕಡೆಗೆ ಈ ಮಾತನ್ನು ಕೇಳಿದ್ದೇವೆ. ಈ ಸಂಸ್ಕೃತದ ಶ್ಲೋಕ ಜನನಿ ಜನ್ಮಭೂಮಿಶ್ಚ, ನಮಗೆ ಜನ್ಮವನ್ನು ಕೊಟ್ಟಂತಹ ತಾಯಿಗೆ ನಾವು ಎಷ್ಟು ಋಣಿಯಾಗಿರಬೇಕೋ ಹಾಗೆಯೇ ನಮಗೆ ತಾಯಿಯಷ್ಟೇ ಮುಖ್ಯವಾದಂಥ ತಾಯಿ ನುಡಿ ಕನ್ನಡಕ್ಕೆ ನಾವು ಅಷ್ಟೇ ಋಣಿಯಾಗಿರಬೇಕು. ಆ ಕನ್ನಡಾಭಿಮಾನವನ್ನು ಬೆಳೆಸಲಿಕ್ಕೆ ಕಾರಣೀಭೂತರಾದಂತಹ ಅನೇಕ ನಟರು, ಗಾಯಕರು, ಹಿರಿಯರು ಅವರೆಲ್ಲರನ್ನೂ ನಾವು ಸ್ಮರಿಸಬೇಕು ಅನ್ನುವಂತಹ ಅರ್ಥವನ್ನು ಇದು ಕೊಡ್ತದೆ. ಶಿಶುರ್ವೇತ್ತಿ ಪಶುರ್ವೇತ್ತಿ ಸಂಗೀತಮೇ ಪ್ರಧಾನಮು ಅಂತ ಕೂಡ ನಾವು ನೀವೆಲ್ಲ ಕೇಳಿದ್ದೇವೆ. ಶಿಶುರ್ವೇತ್ತಿ ಪಶುರ್ವೇತ್ತಿ, ಶಿಶು ಮಗು, ಇನ್ನು ಪಶುರ್ವೇತ್ತಿ ಪಶು ಯಾವುದೇ ಒಂದು ಪ್ರಾಣಿ, ಆಕಳ ಇರ್ಬೋದು, ಎತ್ತು ಇರ್ಬೋದು, ಇನ್ನಾವುದೇ ಪ್ರಾಣಿ ಇರ್ಬೋದು. ಇದರ ಅರ್ಥ ಏನು? ಸಂಗೀತಮೇ ಪ್ರಧಾನಮು ಅಂದರೆ ಒಬ್ಬ ಚಿಕ್ಕ ಶಿಶುವಾಗಲಿ, ಇನ್ನೂ ಬೆಳವಣಿಗೆ ಆಗಂಥ ಮಗುವಾಗಲಿ, ಪಶುವಾಗಲಿ, ಅವರೆಲ್ಲರಿಗೂ ಈ ಸಂಗೀತ ದೇವರು ಕೊಟ್ಟಂತಹ ಒಂದು ದೇಣಿಗೆ. ನಾವು ಅನ್ಬೋದು, ನಂಬದೇ ಇರಬಹುದು. ಮಗುಗೇನು ಗೊತ್ತಾಗ್ತದೆ ರೀ ಸಂಗೀತ? ಯಾವ ರಾಗ ಏನು ಅಂತ ಗೊತ್ತಾಗ್ತದ? ಇಲ್ಲ. ಯಾವ ರಾಗ ಏನು ಗೊತ್ತಾಗೋದು ಬೇಡ. ಆ ಜೀನ್ಸ್ನಲ್ಲಿಯೇ, ಹ್ಯೂಮನ್ ಜೀನ್ಸ್ನಲ್ಲಿಯೇ ಆ ಸಂಗೀತದ ಒಲವು, ಸಂಗೀತದ ಪ್ರೀತಿ ಮನುಷ್ಯನಲ್ಲಿ ಬಂದುಬಿಟ್ಟಿದೆ.
ಕೇವಲ ಪಶು ಅಷ್ಟೇ ಅಲ್ಲ, ಕೇವಲ ಶಿಶು ಅಷ್ಟೇ ಅಲ್ಲ, there is a scientific evidence that even plants grow very well in the presence of music. It's a scientific evidence. ನೀವು ಯೂಟ್ಯೂಬ್ ತೆಗೆದು ನೋಡ್ರಿ, ಅನೇಕ ಅದರಲ್ಲಿ ವಿಚಾರಗಳಿಂಥವು ಬರ್ತವೆ. ಎಕ್ಸ್ಪೆರಿಮೆಂಟ್ ಮಾಡಿದ್ದಾರೆ. ಪ್ಲ್ಯಾಂಟ್ ಬೆಳಿಬೇಕಾದ್ರೆ, ಒಂದು ಸಸ್ಯ ಬೆಳಿಬೇಕಾದ್ರೆ ಸಂಗೀತವನ್ನು ನೀವು ಹಚ್ಚಿಟ್ಟು ಬೆಳೆಸಿದರೆ ನೀವು ನಂಬದೇ ಹೋಗ್ಬೋದು ಈ ವಿಷಯ. ಆದರೆ it's A scientific evidence. ಅಂದ್ರೆ ನಾ ಹೇಳುವ ಉದ್ದೇಶ, ಈ ಸಂಗೀತ ಇಷ್ಟೊಂದು ಪ್ರಭಾವಕಾರಿಯಾಗಿದೆ ಅನ್ನುವಂಥದ್ದು. ಇದು ನನ್ನ ವೈಯಕ್ತಿಕ ಅನುಭವ. ನಾ 7ನೇ ಕ್ಲಾಸ್ನಲ್ಲಿದ್ದಾಗನೇ ನಮ್ಮ ಕನ್ನಡ ಮಾಸ್ತರು ABC ನಿಂದಿರಿಸಿ, ಏ ಹತ್ತಿಕಾಳ, ಏ ಹಾಡು ಹಾಡು ಅಂತ ಹಚ್ತಿದ್ರು. ನನಗೆ ಅವಾಗಿನಿಂದನೂ ಈ ಸಂಗೀತ, ಹಾಡು, ಹಾಡುಗಾರಿಕೆ, ಮ್ಯೂಸಿಕ್ ಅನ್ನುವುದರಲ್ಲಿ ಅದು ಎಷ್ಟೊಂದು ನಾವು ವೈಯಕ್ತಿಕವಾದಂತಹ ಆನಂದವನ್ನು ಕಂಡುಕೊಂಡೇನಿ ಅಂತಂದರೆ it cannot be explained. ಕನ್ನಡದ ಭಾಷೆ ಮೇರು ಭಾಷೆ. ನಮ್ಮ ಕನ್ನಡದ ಬಗ್ಗೆ ನಮಗೆ ಭಾಳ ಅಭಿಮಾನ ಇರಬೇಕು, ಪ್ರೀತಿ ಇರಬೇಕು. ಅಂತಹ ಭಾಷೆಯನ್ನು ಬೆಳೆಸಿದವರು, ಎತ್ತಿ ಹಿಡಿದವರು 1970ರಲ್ಲಿ ಬಂದಂತಹ ಆ ಒಂದು ಸಂಚಲನ, ಕನ್ನಡದ ಬಗ್ಗೆ ನಡೆದಂತಹ ಸಂಚಲನ ಗೋಕಾಕ್ ಚಳುವಳಿ. ಆ ಗೋಕಾಕ್ ಚಳುವಳಿಯಲ್ಲಿ ಪ್ರಮುಖವಾಗಿ ಭಾಗವಹಿಸಿದವರು ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರು. ಹುಬ್ಬಳ್ಳಿಯ ಡಾಕ್ಟರ್ ಪಾಟೀಲ್ ಪುಟ್ಟಪ್ಪ ಅವರು ಅವರನ್ನು ಕರೆದರು. ಕನ್ನಡಕ್ಕೆ ಅನ್ಯಾಯ ಆಗ್ತಾ ಇದೆ, ಕನ್ನಡವನ್ನು ನಾವು ಎತ್ತಿ ಹಿಡಿಬೇಕು, ನೀವು ಬರಬೇಕು ಅಂದಾಗ ಅವರು ಇಡೀ ರಾಜ್ಯದ ಕನ್ನಡಾಭಿಮಾನಿಗಳನ್ನೆಲ್ಲ ಬಡಿದೆಬ್ಬಿಸಿ ಕನ್ನಡವನ್ನು ಮುಂಚೂಣಿಯಲ್ಲಿ ತಂದರು. ಅಂತಹ ಒಬ್ಬ ವ್ಯಕ್ತಿಯ ಹಾಡುಗಳನ್ನು, ಸಂಗೀತವನ್ನು, ಕೇವಲ ಒಬ್ಬರು ರಾಜ್ಕುಮಾರ್ ಅವರೊಬ್ಬ ಕೇವಲ ನಟ ಅಲ್ಲ, ಗಾನಗಾರುಡಿಗ. ಅಂತಹ ಗಾನಗಾರುಡಿಗನ ಹಾಡುಗಳನ್ನು ನಾವು ಹಲವಾರು ಗಾಯಕ ಗಾಯಕಿಯರ ಮುಖಾಂತರ ಇವತ್ತಿಲ್ಲಿ ಕೇಳೋರಿದ್ದೇವೆ. ಎಲ್ಲರೂ ಆ ಸಂಗೀತವನ್ನು ಆಲಿಸಲಿಕ್ಕೆ ನಾವು ಉದ್ಯುಕ್ತರಾಗೋಣ ಅಂಥೇಳಿ ನಾನು ಆಶಿಸಿ ನನ್ನ ನಾಲ್ಕು ಮಾತುಗಳನ್ನು ನಾನು ಮುಗಿಸ್ತಾ ಇದ್ದೇನೆ.
ಇವತ್ತಿನ ದಿವಸ ಡಾಕ್ಟರ್ ರಾಜ್ಕುಮಾರ್ ಇವರ ಒಂದು ಜನ್ಮೋತ್ಸವ ಸವಿನೆನಪಿನಲ್ಲಿ ಸ್ವರಮಧುರ ಸಂಗೀತ ಮತ್ತು ಸಾಂಸ್ಕೃತಿಕ ವೇದಿಕೆ ಧಾರವಾಡ ಇವರ ವತಿಯಿಂದ ಈ ಒಂದು ಸಂಗೀತ ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಳ್ಳಲಾಗಿದೆ. ಡಾಕ್ಟರ್ ರಾಜ್ಕುಮಾರ್ ಅವ್ರ ಬಗ್ಗೆ ನಾವು ತಮಗೆ ಭಾಳ ತಿಳಿಸಿ ಹೇಳುವ ಅವಶ್ಯಕತೆ ಇಲ್ಲ. ಯಾಕಂದರೆ ರಾಜ್ ಅಂದ್ರೆ ಏನಂತೇಳಿ ಎಲ್ಲರಿಗೂ ಗೊತ್ತು. ಆಗಿನ ಒಂದು ಕಾಲಘಟ್ಟದಲ್ಲಿ ನಾವು ಅವರ ಚಿತ್ರಗಳನ್ನು ಏನು ನೋಡ್ತಾ ಇದ್ವು. ಡಾಕ್ಟರ್ ರಾಜ್ಕುಮಾರ್ ಅಂದರೆ ಆ ರಾಜ್ಕುಮಾರ್ ಒಂದು ಸಂಸ್ಕೃತಿನ ಅಂತಲೇ ಹೇಳ್ಬೋದು, ಸುಸಂಸ್ಕೃತ. ಇವತ್ತು ನಾವು ಈ ಒಂದು ಸಂಸ್ಕೃತಿಯನ್ನು ಏನು ಕಲ್ತಿದ್ದೀವೋ ನಮ್ಮ ತಂದೆ ತಾಯಿ ಹೊರತುಪಡಿಸಿದರೆ ಅದಕ್ಕಿಂತ ಹೆಚ್ಚಿನ ಒಂದು ಸಂಸ್ಕೃತಿಯನ್ನು ನಾವು ಡಾಕ್ಟರ್ ರಾಜ್ಕುಮಾರ್ ಅವರ ಒಂದು ಚಲನಚಿತ್ರ ಮುಖಾಂತರದಿಂದ ಕಲ್ತಿದ್ದೇವೆ ಅಂತಂದರೆ ಅದು ಅತಿಶಯೋಕ್ತಿ ಆಗಲಿಕ್ಕಿಲ್ಲ. ಯಾಕಂದರೆ ಅವರು ಈ ಒಂದು ಸಮಾಜಕ್ಕೆ ಒಂದು ಒಳ್ಳೆಯ ಸಂಸ್ಕೃತಿಯನ್ನು ಸುಧಾ ತಮ್ಮ ಚಿತ್ರಗಳ ಮುಖಾಂತರ ನಮಗೆ ಕೊಟ್ಟಿದ್ದಾರೆ. ಅದನ್ನು ಈ ಸೂರ್ಯಚಂದ್ರ ಇರುವವರೆಗೂ ಅದು ಮರೆಯೋಕ್ಕಾಗಲ್ಲ. ಅಂಥ ಒಂದು ವ್ಯಕ್ತಿತ್ವ ಡಾಕ್ಟರ್ ರಾಜ್ ಅವ್ರದ್ದು. ಕನ್ನಡ ಕಂಠೀರವ, ಕನ್ನಡದ ದಿಗ್ಗಜ ಡಾಕ್ಟರ್ ರಾಜ್ಕುಮಾರ್ ಅವರನ್ನು ನಾವು ಎಷ್ಟು ನೆನೆಸಿದ್ರೂ ಕಡಿಮೆನೇ ಅಂತ ನಾವು ಹೇಳ್ಬೋದು. ಆದಂಥ ಒಂದು ಘಟನೆ ಏನಿದೆ, ಇದು ಅಗದಿ ಅತ್ಯಂತ ಘನಘೋರ ಕೃತ್ಯ. ಇಂಥ ಕೃತ್ಯಗಳು ಯಾವತ್ತೂ ಆಗ್ಕೂಡದು. ಅದಕ್ಕೋಸ್ಕರ ಡಾಕ್ಟರ್ ರಾಜ್ಕುಮಾರ್ ಅವರ ಈ ಒಂದು ಸಂಗೀತ ಸಂದರ್ಭದಲ್ಲಿ ದಯವಿಟ್ಟು ಎಲ್ಲರೂ ಎದ್ದು ನಿಂತು ಆ ಒಂದು ಆದ ಘಟನೆಯನ್ನು, ಆವತ್ತು ಏನು ಹುತಾತ್ಮರಾಗಿದ್ದಾರೆ ಅವರಿಗೆ ದೇವರವರ ಆತ್ಮಶಾಂತಿಯನ್ನು ನೀಡಲಿ ಅಂತೇಳಿ ಒಂದು ನಿಮಿಷ ಮೌನಾಚರಣೆಯನ್ನು ಮಾಡಬೇಕಾಗಿ ನಾನು ವಿನಂತಿಸ್ಕೊಳ್ತೇನೆ.
ಇವತ್ತಿನ ಈ ಮುನ್ಸಂಜೆಯ ಕಾರ್ಯಕ್ರಮದಲ್ಲಿ ನನ್ನನ್ನು ಅಧ್ಯಕ್ಷನಾಗಿ ಮಾಡಿ ಇಲ್ಲಿ ನಮ್ಮ ಸೋದರರು ಎಲ್ಲರೂ ನಮಗೆ ಒಂದು ಸನ್ಮಾನ ಮಾಡಿ ಮತ್ತು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ನಮ್ಮ ಡಾಕ್ಟರ್ ಅವರು ಸನ್ಮಾನ ಮಾಡಿ ನನಗೆ ತುಂಬ ಸಂತೋಷದ ವಿಷಯ. ಆಮೇಲೆ ನಮ್ಮ ದಾಸರ್ ಸರ್ ಹೇಳಿದರು, ಮುಂಜಾನೆ 9ರಿಂದ ರಾತ್ರಿ 9ರ ಮಟ್ಟ ಕೆಲಸನ ಮಾಡ್ತೀರಿ ಮತ್ತು ನೀವು ಮನೆಯೊಳಗೆ ಹೆಣ್ಮಕ್ಳು ಏನು ಅನ್ನಂಗಿಲ್ಲ ಅಂತೇಳಿ. ಎಲ್ಲ ಕೆಲಸ ಮಾಡಿ ಮುಗಿಸಿ ನಾವು ನಮ್ಮ ಸಮಾಜ ಸೇವೆಯನ್ನು ಮಾಡ್ತಾ ಇರ್ತೇವೆ. ದಾಸರ್ ಸರ್ ಹೆಣ್ಮಕ್ಳು ಏನು ಅನ್ನಂಗಿಲ್ಲ, ಯಾಕಂದ್ರೆ ಮನೆ ಕೆಲಸ ಮುಗಿಸೇ ಮಾಡೋದು. ಈಗ ನನ್ನ 60 ವರ್ಷ ರಿಟೈರ್ಮೆಂಟ್ ಆಗೈತೆ, ಅದ್ರೊಳಗೆ ಎಲ್ಲನೂ ಮಾಡ್ಕೊಂಡು ಬಂದು ಅವ್ರವ್ರದ್ದೆಲ್ಲ ಅವ್ರಿಗೆ ಕರೆಕ್ಟ್ ಮಾಡಿಟ್ಟು ನಮ್ಮ ಕೆಲಸ ನಾವು ಮಾಡ್ತಿದ್ವಿ, ಅವ್ರ ಕೆಲಸ ಅವ್ರು ಮಾಡ್ತಾರೆ. ಹಿಂಗಾಗಿ ಅವರು ಸಮಾಜ ಸೇವೆಗೆ ನಮಗಿಂತಲೂ ಅವರು ಜಾಸ್ತಿ ಹೆಲ್ಪ್ ಮಾಡಿದ್ದಕ್ಕೆ ಸಮಾಜ ಸೇವೆ ಆಗ್ತೈತೆ. ಅದಕ್ಕೆ 9ರಿಂದ ರಾತ್ರಿ 9ರ ಮಟ್ಟ ನಾವು ಸಮಾಜ ಸೇವೆ ಮಾಡಕ್ಕೆ ಇನ್ನೂ ಹೆಚ್ಚಿನ ಪ್ರೋತ್ಸಾಹ ಕೊಡಕತ್ತಾರೆ ಅಂತ ಹೇಳಿ ಅವ್ರಿಗೆ ನಾನು ಧನ್ಯವಾದ ತಿಳಿಸ್ಕೊಳ್ತೀನಿ, ನಮ್ಮ ಹೆಣ್ಮಕ್ಳಿಗೆ ಧನ್ಯವಾದ ತಿಳಿಸ್ಕೊಳ್ತೀನಿ. ಅದ್ರ ಜೊತೆ ಡಾಕ್ಟರ್ ರಾಜ್ಕುಮಾರ್ ಅವರು ನಾವು ಚಿಕ್ಕಂದಿರ್ತೀವಿ ಅವ್ರದ್ದು ಫಿಲ್ಮ್ ನೋಡ್ಕೊಂತ ಬಂದಿದ್ವಿ. ಮತ್ತು ಅವ್ರ ಕಾರ್ಯಕ್ರಮ ಮತ್ತು ಅವ್ರದ್ದು ಸಂಘ, ಅವ್ರದ್ದು ಸಂಸ್ಥೆಗೆ ನಮ್ಮ ಅಧ್ಯಕ್ಷ ಮಾಡಿದ್ದಕ್ಕೆ ನಾನು ತುಂಬ ಭಾಳ ಇನ್ನೂ ಹೆಚ್ಚಿನ ಸೇವೆ ಮಾಡಬೇಕು ಅನ್ನೋದು ಒಂದು ಆಸೆ ಆದ ಕಾರಣ ಇನ್ನೂ ಹೆಚ್ಚಿನ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಜನಸಂಖ್ಯೆಯಲ್ಲಿ ರಾಜ್ಕುಮಾರ್ ಅವರ ಬಗ್ಗೆ ಇನ್ನೂ ಹೆಚ್ಚಿನ ಬೆಳಗಿಸೋಣ ಅಂತ ಹೇಳಿ ನಾನು ಎರಡು ಮಾತುಗಳು ವಿರಾಮ.
ಕಂಡೇ ನಾ ಕಂಡೆ ಕಾಣದ ತಾಯಿಯ ನಾ ಕಂಡೆ, ತಾಯಿಯ ಪ್ರೀತಿಯ ಸವಿಯ ನಾ ಉಂಡೆ. ತಾಯಿ ನಗೆಯೇ ಜೋಗುಳ, ಅವಳ ನೋಟವೇ ಹೂಮಳೆ. ತಾಯಿ ನಗೆಯೇ ಜೋಗುಳ, ಅವಳ ನೋಟವೇ ಹೂಮಳೆ. ತಾಯಿ ಮಾತೇ ವೇದವು, ಅವಳೆ ಪ್ರೇಮ ಸ್ವರೂಪವು. ಕಂಡೇ ನಾ ಕಂಡೆ ಕಾಣದ ತಾಯಿಯ ನಾ ಕಂಡೆ, ತಾಯಿಯ ಪ್ರೀತಿಯ ಸವಿಯ ನಾ ಉಂಡೆ. ಅರಿಯದ ಯಾವುದೋ ಸಂಬಂಧ, ಮೈ ಮರೆಸುವ ಮಮತೆಯ ಈ ಬಂಧ. ಅರಿಯದ ಯಾವುದೋ ಸಂಬಂಧ, ಮೈ ಮರೆಸುವ ಮಮತೆಯ ಈ ಬಂಧ. ಇದಾವ ಜನ್ಮದ ಋಣಾನುಬಂಧ, ಇದಾವ ಜನ್ಮದ ಋಣಾನುಬಂಧ, ಒಲವಿನ ಈ ಅನುಬಂಧ. ಕಂಡೇ ನಾ ಕಂಡೆ ಕಾಣದ ತಾಯಿಯ ನಾ ಕಂಡೆ, ತಾಯಿಯ ಪ್ರೀತಿಯ ಸವಿಯ ನಾ ಉಂಡೆ. ಕಂಡೇ ನಾ ಕಂಡೆ ಕಾಣದ ತಾಯಿಯ ನಾ ಕಂಡೆ, ತಾಯಿಯ ಪ್ರೀತಿಯ ಸವಿಯ ನಾ ಉಂಡೆ.
ಬಂದರೆ ತನುವಿದು ನಡುಗುತ್ತಿದೆ ಏತಕ್ಕೆ ಎದೆ ಚಲ್ಲೆಂದಿದೆ. ನೀ ಸನಿಹಕ್ಕೆ ಬಂದರೆ ತನುವಿದು ನಡುಗುತ್ತಿದೆ ಏತಕ್ಕೆ ಎದೆ ಚಲ್ಲೆಂದಿದೆ.
ಆಹಾ ಒಲಿದಿಹ ಜೀವವು ಬೆರೆಯಲು ಮನಹೂವಾಗಿ ತನು ಕೆಂಪಾಗಿ ನಿನ್ನ ಕಾದಿದೆ.
ಎಂದರೆ ಓಡುತ್ತ ಬರುವ ಕರುಣಾ ಸಾಗರನೇ, ಗತಿ ಎಂದರೆ ಓಡುತ್ತ ಬರುವ ಕರುಣಾ ಸಾಗರನೇ. ಶ್ರೀಕಂಠ ವಿಷಕಂಠ, ಶ್ರೀಕಂಠ ವಿಷಕಂಠ.
ಮಲ್ಲಿಗೆ ಹೂವೇ ಬಿಡು ನೀ ಬಿಂಕವ ಚಲುವೆ.
ಮಾತಲ್ಲಿ ಜೇನು ತುಂಬಿ ನೂರೆಂಟು ಹೇಳುವೆ, ನನಗಿಂತ ಚಲುವೆ ಬರಲು ನೀ ಹಿಂದೆ ಓಡುವೆ. ನಗುವೆನು ನಾನು, ನಾನೊಂದು ಬೊಂಬೆಯು, ನೀ ಸೂತ್ರಧಾರಿಯು, ನಿನ್ನ ಎದಿರು ನಾ ಪಾತ್ರಧಾರಿ, ನಗಿಸಲು ನೀನು ನಗುವೆನು ನಾನು.
ವಿರಹಾಗ್ನಿ ನಿನ್ನೆದೆ ಸುಡಲು ಬೆಳದಿಂಗಳಾಯಿತು ಬಿಸಿಲು. ವಿರಹಾಗ್ನಿ ನಿನ್ನೆದೆ ಸುಡಲು ಬೆಳದಿಂಗಳಾಯಿತು ಬಿಸಿಲು.
ಹೋರಾಡಿದೆ ಹಾರಾಡಿದೆ ಹಾರೈಸಿ ಪ್ರೇಮದ ಹೊನಲು.